ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಲಕ್ಷದ್ವೀಪಕ್ಕೆ ಸಚಿವ ಮಂಕಾಳು ವೈದ್ಯರ ಭೇಟಿ. ಲಕ್ಷದ್ವೀಪದ ಅಭಿವೃದ್ಧಿ, ಮೂಲ ಸೌಕರ್ಯ ಯೋಜನೆಗಳ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ ಸಚಿವ ಮಂಕಾಳು ವೈದ್ಯ. ಲಕ್ಷದ್ವೀಪದ ಅಭಿವೃದ್ಧಿ ಹಾಗೂ ಮೂಲ ಸೌಕರ್ಯ ಯೋಜನೆಗಳ ಕುರಿತು ಅಲ್ಲಿನ ಕೇಂದ್ರಾಡಳಿತ ಅಧಿಕಾರಿಗಳೊಂದಿಗೆ ಹಾಗೂ ಬಂದರು ಇಲಾಖಾ ಅಧಿಕಾರಿಗಳೊಂದಿಗೆ ಸಚಿವ ಮಂಕಾಳು ವೈದ್ಯರು ಸಭೆ ನಡೆಸಿ ಚರ್ಚೆಯನ್ನು ನಡೆಸಿದರು. ಹೌದು ವೀಕ್ಷಕರೇ, ಲಕ್ಷದ್ವೀಪಗಳ ವ್ಯಾಪಾರ ಹಾಗೂ ಪ್ರವಾಸೋದ್ಯಮಕ್ಕೆ ಹೆಚ್ಚು ಪ್ರಯೋಜನಕಾರಿಯಾಗಲು ದಕ್ಷಿಣ ಕನ್ನಡದ ಬಂದರುಗಳನ್ನು ಅಭಿವೃದ್ಧಿಪಡಿಸಿ ಉತ್ತೇಜಿಸುವುದು, ಮಂಗಳೂರಿನಲ್ಲಿ ಲಕ್ಷದ್ವೀಪಕ್ಕೆ ಮೀಸಲಾದ ಜೆಟ್ಟಿಗಳನ್ನು ಅಭಿವೃದ್ಧಿಪಡಿಸಿ ಚಾಲ್ತಿಯಲ್ಲಿರುವ ಯೋಜನೆಗಳ ಪ್ರಗತಿಯನ್ನು ವೇಗಗೊಳಿಸಿ ಲಕ್ಷದ್ವೀಪಕ್ಕೆ ಬೇಕಾಗುವ ಆಹಾರ ಪದಾರ್ಥಗಳು, ನಮ್ಮ ರಾಜ್ಯದ ನಂದಿನಿ ಹಾಲು ಪದಾರ್ಥಗಳು, ಔಷಧಗಳು ಹಾಗೂ ತಾಜಾ ಉತ್ಪನ್ನಗಳ ಸರಕು ಸಾಗಾಣಿಕೆಗೆ ವ್ಯಾಪಾರ ಮಾರ್ಗಗಳನ್ನು ಹೆಚ್ಚಿಸಲು ಹಳೆಯ ಮಂಗಳೂರು ಬಂದರಿಗೆ ಸಮೀಪದಲ್ಲಿ ಅಗತ್ಯ ಮೂಲ ಸೌಕರ್ಯಗಳನ್ನು ಸ್ಥಾಪಿಸುವ ಬಗ್ಗೆ ಕೇಂದ್ರಾಡಳಿತದ ಪ್ರದೇಶದ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಯಿತು. ಕರ್ನಾಟಕ ಮತ್ತು ಲಕ್ಷದ್ವೀಪ ನಡುವಿನ ಐತಿಹಾಸಿಕ ವ್ಯಾಪಾರ ಮಾರ್ಗಗಳನ್ನು ಪುನರ್ಜೀವನಗೊಳಿಸಲು ಕರ್ನಾಟಕ ಮ್ಯಾರಿಟೈಮ್ ಬೋರ್ಡ್ ಪೂರ್ವಭಾವಿಯಾಗಿ ಕೆಲಸ ಮಾಡುತ್ತದೆ. ಲಕ್ಷದ್ವೀಪದ ಅಭಿವೃದ್ಧಿಗೆ ಬೆಂಬಲ ನೀಡುವುದಕ್ಕಾಗಿ ಸಭೆಯಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳಲಾಯಿತು. ವೀಕ್ಷಕರೇ, ಒಟ್ಟಾರೆ ಸಚಿವ ಮಂಕಾಳು ವೈದ್ಯರು ರಾಜ್ಯದಲ್ಲಿ ಅಭಿವೃದ್ಧಿಯ ಕನಸನ್ನು ಹೊಂದಿದ್ದು, ರಾಜ್ಯದ ಜನತೆ ಸಚಿವರ ಕಡೆ ನಿರೀಕ್ಷೆಯ ನೋಟವನ್ನು ಬೀರುತ್ತಿದ್ದಾರೆ. Karaavali Samaachaara news bureau.